ತಾಯ್ಕ, ಏ ಬಾ ನೀನು, ಅವಳು ಕುಟ್ಲಾಡುವೆ ಲೆಕ್ಕ ತೋಗಕ್ಕ. ಅವಳೇ ಇರ್ಲಿ, ಅವಳೇ ಇರ್ಲಿ, ಹೋಗು. ಏನು ಆಡ್ಬಾರ್ದು ಅವತಾರ ಆಡ್ತಾಳ ಅವಳ ಕೈಲಿ, ಅವಳು ಆಡ್ದಂಗೆಲ್ಲ ಕೇಳ್ಸ್ಕೊ ಕುತ್ಕೊಳಕಲ್ಲ. ಅಯ್ಯೋ ಬಕ್ಕ ಬಾ. ಅಲ್ಲ ಕನಕ, ಅವ್ರು ಏನಾರು ಮಾತಾಡಿದ್ರೆ ಬೇಕಾದ್ರೆ ಮನೆ ಜನ ಹೋಗದ. ನಿನ್ ಮೇಲೆ ಪ್ರಾಣ ಇಟ್ಕೊಂಡು ಕೂತವ್ರೆ ಮನೆ ಜನ ಎಲ್ಲವ. ನೀನ್ ಯಾಕೆ ಹಿಂಗೆ ಇದು ಮಾಡಿ ನೀನು? ನಡಿ ತಾಯಕ, ನೀನು ಒಳ್ಳೆ ನಿಂಗೆ ನಂಗೆ ಆಡುವೆ. ಅಲ್ಲ ಕನಕ, ನಾನು ನೋಡ್ತೇವೆ ನೀ ಪಾಪ ಮನೆ ಜನ ಬಗ್ಗೆ ನಾವು ಏನು ಮಾತಾಡಂಗಿಲ್ಲ. ಎಲ್ಲರೂ ಅಷ್ಟು ಆಸೆ ಮಾಡ್ತಾರೆ. ಈ ಮುಂಡೆಗೆ ಏನು ಬಂದಿರೋದು ಇವಳಿಗೆ ತೊಡಗಲಿಗೆ? ಯಾಕೆ ಏನಕ್ಕೆ ಕೇಳಿ ಬಂದಿರೋದು ಇವಳಿಗೆ? ನಾನು ನೋಡಿ ನೋಡಿ ಸಾಕಾಗಾಯ್ತು. ಅಲ್ಲ, ಇವತ್ತು ವೈದ್ಯ ಪಾಪ ಎಷ್ಟು ಬೇಜಾರು ಮಾಡ್ಕೊಂಡ ಗೊತ್ತಾ ಮಾದೇವ? ಭಾಳ ಬೇಜಾರು ಮಾಡ್ಕೊಂಬಿಟ್ಟ ಕನಕ. ನನಗೆ ಉಸಿ ಹೊಟ್ಟೆವ್ರಿನಿಲ್ಲ. ನಾನು ನೋಡಜ್ಜಿ, ಅವ್ರು ಅರ್ಜೆಂಟಾಗಿ ಹೋಯ್ತೀನಿ ಅದಕ್ಕೆ ಅಲ್ವಾ? ನಿಮ್ಮ ಮುಂದ್ಗಡ್ಲೆ ಅವು ಹೇಳುವ ನಮ್ಮ ಮಾವ, ನೀವೇ ಇಸ್ಕೊಂಡಿದ್ಕಲ್ವ ನಾನು ಇಸ್ಕೊಂಡಿದ್ದು ಅಂತ. ಅವು ಇದಂತಂದ್ರೆ ನಾನು ಹೇಳ್ತಾನೆ, ನಾನು ಇಸ್ಕೊಳಕ್ಕೆ ಹೇಳ್ದೆ ಅಂದ್ಬಿಟ್ಟು ನಮ್ಮ ಮಾತು ಬೆಲೆ ಇಲ್ದದ್ಮೇಲೆ ನಾವೇ ಕಕ್ಕಿಲಿರ್ಬೇಕು? ಏನು ಇಟ್ಟು ಬಟ್ಟೆ ಇಲ್ದೇ ಬಂದಿದ್ದಾನೆ ನಾನು? ಹಾಂ, ಏನೋ ನನ್ನ ತಂಗಿ ಆಸೆ ಮಾಡ್ತಾಳೆ, ಇರಕ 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 ಅಂತ ಹಿಂಸೆ ಮಾಡ್ತಾಳೆ ಅಂದ್ಬಿಟ್ಟು ನಾನು ಇಲ್ಲಿರೋದು. ಇವಳು ಇಷ್ಟಕ್ಕೆ ಹಿಂಗೆಲ್ಲ ಆಡಿದ್ರೆ ಯಾಕೆ? ಇರ್ಲಿ ಬಿಡೋಳು ಮನೇಲಿ ಅವಳೆ. ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣ್ಣು ಸೈತ್ರಕ, ಇನ್ ಪೂರಕ್ಕೂ ಇಲ್ಲ. ಕರೀಲಿ ಇವಳು ಬಂದು ಬರ್ಲ ನೋಡಿತೀನಿ. ಅಯ್ಯೋ ಸುಮ್ನಿರಕ, ಆಯ್ತು ಸುಮ್ನಿರು ತಾಯಕ. ಅಯ್ಯೋ ಅವಳಿಗೆ ಏನೋ ಗೊತ್ತಾಕಿಲ್ಲ, ದುಡ್ಕ ಜಾಸ್ತಿ ನಿಂಗಕ ಕೊರ್ತಾಳೆ, ಸುಮ್ಕಿರು. ಬಕ್ಕ ಬತ್ತಾಳೆ ನಡಿಯಕ. ಕರಿ ಕರಿ ಅಂತ ಅಂದ್ಲು ಕತೆ. ಕರಿಯೋದಲ್ಲ, ಅವಳು ಆಡಾಡ್ ಬಿದ್ರು ನಾನು ಬರಕಿಲ್ಲ ಕನಕ. ಅಯ್ಯೋ ಬಕ್ಕ ಅಕ್ಕ ತಾಯಕ, ಇಲ್ಲ ಇಲ್ಲ ಕತ್ ಹೋಗು, ಹೋಯ್ತೀನಿ ಕಣ ನಾನು. ಸಾವಿತ್ರಕ, ಇಲ್ಲ ಅಕ್ಕ. ಅಯ್ಯೋ ಎಷ್ಟು ಹೇಳಿದ್ರು ಇರ್ಲಿಲ್ಲ ಕಣ, ಹೋಯ್ತೀನಿ ಹೋಯ್ತೀನಿ ಅನ್ಕ ಹೋದ್ಲು. ನೋಡ್ ಸಾವಿತ್ರಕ, ಅಕ್ಕ ಯಾಕಂಗಡಳು ನನ್ಗಳು ಬಿಟ್ಟು ಇರಕ್ಕದ, ಹೋಯ್ತೀನಿ ಹೋಯ್ತೀನಿ ಅಂತಳಲ್ಲ. ನಾನು ಏನಕ್ಕ ಮಾಡನೆ? ಮೊದ್ಲು ಹೆಂಗಿದ್ರು ಹಂಗೆ ಇರ್ಬೇಕು ತಾನೆ. ನನ್ನ ಭಾಳ ಕಡ್ಗಂತಾರ ಕನಕ. ಅದಕ್ಕೆ ಹಂಗಂದೆ, ಅದಕ್ಕೆ ಹಿಂಗೆ ಹಿಂಗೆ ಒಂಚೂರು ಬೇಜಾರು ಮಾಡ್ಕೊಂಡೆ. ಅದಕ್ಕೆ ಮನೆನೇ ಬಿಟ್ಟು ಹೋಗಕ್ಕೆ ಕೇಳಿದ ಅಕ್ಕನ. ಹಂಗ ನೀವಕ್ಕ ಸುಮ್ಮನಿರಕ. ಎಲ್ಲ ಬರೀ ನಿಂದು ಇಲ್ಲದನ್ನ ಕಲ್ಪನೆ ಮಾಡ್ಕೊಂಡು ಮಾತಾಡೋದು ಜಾಸ್ತಿ ಕಂಡಿಂಗಕ್ಕ. ಹಂಗೆಲ್ಲ ಕಲ್ಪನೆ ಮಾಡ್ಕೊಂಡು ಮಾತಾಡೋದಲ್ಲ ಕನಕ. ನಾನು ಹೇಳೋದು ಕೇಳೋ, ಅವ್ರು ಯಾವತ್ತೂ ನೀನು ಕಡ್ಕೊಂಡಿಲ್ಲ. ಯಾಕೆ ನೀನು ಸುಮ್ಮನೆ ಅನ್ಕೊಂಡಿಯ ನೀನು? ಇವತ್ತು ಓದ್ಕಿರೋದಿರೋ ಚೆನ್ನಾಗಿರೋರ್ನ ಅವ್ರನ್ನೂ ದೂರ ಮಾಡಿದೆ. ಇವತ್ತು ನೋಡಿ ನಿಮ್ಮ ಅಕ್ಕ ನನ್ನ ತಂಗಿ ನನ್ನ ತಂಗಿ ಅಂತ ಯಾವಾಗಲೂ ನಿನ್ನ ಜೀವನ ಮಡಿಕೊಂಡವಳೆ. ಅವಳು ನಿಂಗೆ ನೀನು ದೂರ ಕಳಿಸ್ದಂಗೆ ಆಯ್ತಲ್ಲ ನೀನು ಆಡ ಬುದ್ಧಿಗೆ. ಏನಾರು ಮಾಡ್ಕೊಳ್ರಕ್ಕ, ನನ್ನ ಮಾತನ್ನೇ ಕೇಳಿಲ್ಲ. ಇರಕ ಇರಕ ಅಂದ್ರೆ ಇಲ್ಲ ಕನ್ಸಾಯ್ತ್ರಕ ಹೋಯ್ತೀನಿ ಹೋಯ್ತೀನಿ ಅನ್ಕೊ ಒಂಟೆ ಹೋಯ್ತು. ಅಕ್ಕ ಬಾ, ಬೋಯ್ತಾಳೇನು ಅಕ್ಕ ನೋಡದ ಬಾ, ಬಸ್ಗೆ ಸತ್ಬಿಟ್ಟಾಳ ಮೇಲೆ. ಸರಿ ನಡಿ ಹೋಗದ. ಅಕ್ಕ ಏ ನಿಂತ್ಕೋ ನಿಂತ್ಕೋ ತಾಯಕ್ಕ. ಅಕ್ಕ ಏ ನಡಿ ಅಕ್ಕ ನೀನು. ಆಯ್ತಕ್ಕ ಹೋಗ್ ನೀನು, ಸುಮ್ಮನೆ ಹೋಗ್ ನೀನು. ಅಕ್ಕ ನಿಂಗಕ್ಕ ಬತ್ತಾವಳೆ ಬಾ ಇಲ್ಲಿ. ಮಂಡಿನ ಹೊರ್ಕೊಂಡು ತಳಕ್ ಬತ್ತಾವಳೆ. ನೀನ್ ಯಾಕಕ್ಕ ಹಿಂಗ್ ಹೋಯ್ತಿದ್ದಿ ನೀನು? ಸುಮ್ಕಿರಕ, ಆಯ್ತು ಆಗಿದಾಯ್ತು ಹೋಗಿದಾಯ್ತು. ನೀನು ಹಿಂಗ ಆಡೋದು ಚಲ್ವಕ್ಕ ಅವಳೆ ಸಣ್ಣ ಮಕ್ಳಂಗೆ. ಇಲ್ಲಿ ಹೋಗ ಹೋಗ, ಅವಳೆ ಇರ್ಲಂತೆ. ನಾನು ಬರಕಿರಕ ಹೋಗ್ ಸಾಯ್ತ್ರಕ್ಕ. ಅಕ್ಕ ಅದಕ್ಕೆ ಅಕ್ಕ ಬಾ, ಆಯ್ತು ತಪ್ಪಾಯ್ತು. ಇನ್ಮೇಲೆ ಹೆಂಗ್ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀವ. ಹೋಗು, ದೊಡ್ಡ ಮನ್ಸ್ಕಿತಿ ಕತ್ ನೀನು. ನಾನು ಹೇಳು ಸಾಕಾಗದೆ, ನೀನು ಕೇಳು ಸಾಕಾಗದೆ. ನೀನು ಕೇಳೋದು ಬೇಡ, ನಾನು ಹೇಳೋದು ಬೇಡ. ಹೋಗು ಹೋಗು. ನಮ್ಮ ಮಾತು ಬೆಲೆ ಇಲ್ಲ ಅಂದ್ಮೇಲೆ ನಾವೇ ತಲೆಗೆಡ್ಸ್ಕೋಬೇಕು? ಅದೇನೋ ಅಂತಿದ್ರಂತಂಗ ಆಯ್ತು ಕತೆ. ಸುದ್ದಿಗೆ ಬಂದ್ಬಿಟ್ರು ಮಾತ್ರ ನಾನು ಮಾತ್ರ ಸುಮ್ಮನೆ ಬಿಡಕ್ಕೆ ನಿನ್ಗೆ. ನಾನು ಹೋಯ್ತಂತಾನೆ ಹೋಗಕ್ ಬಿಟ್ರು. ಯಾಕೆ ಹಿಂಗ್ ಬಿಟ್ಟು ಬರ್ತಿದ್ದೀನಿ ನೀನು? ನಾನು ಆ ಸತಿ ಹೋದಾಗ್ಲೇ ಹೇಳಿವ, ಇನ್ನೊಂದ್ ಸತಿ ಏನಾರ ಮನೇಲಿ ಹಿಂಗೆ ಏನಾರು ಉತ್ಪತ್ತಿ ಮಾಡಿದ್ರೆ ನಾನು ಉನ್ಗಳಿಗೂ ಇರಕ್ಕಿಲ್ಲ ಅಂತ. ಜ್ಞಾನ ಇಲ್ವಾ ನಿನ್ಗೆ? ಏನು ಹುಚ್ಚು ಬಂದಿದ್ದದ ನಿನ್ಗೆ? ಅಲಕ ಸಾವಿತ್ರಕ್ಕ ಹೇಳ್ತಾಳ ಹೇಳು. ಆ ಇವಳು ಜ್ಞಾನ ಇಲ್ವಕ್ಕ ಇವಳಿಗೆ? ನಾನು ಯಾಕೆ ಆಸೆ ಮಾಡೋದು? ಯಾಕೆ ಆಸೆ ಮಾಡೋದು? ನನ್ನ ತಂಗಿ ನನ್ನ ತಂಗಿ ಅನ್ಕೊಂಡು ನಾನು ಊರ್ಗ್ ಹೋಗಕ್ಕೆ ಬಿಡೋಳು. ಊರ್ಗ್ ಹೋಗಕ್ಕೆ ಬಾ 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 ಅಂತ ಜೀವ ತೆಗೆದು ಯಾಕೆ ಇರಾಗ್ಲೆಲ್ಲ ನೋಡ್ಲಿ ಅಂತವ. ಅದು ನನಗೆ ನಾನೇ ಬಂದಿದ್ದದ ಮನೆ ಮಟ್ಟಿಲ್ವ ನನಗೆ? ಇರ್ಲಿ ಹೋಗ ಅವಳೆಯ. ಆಯ್ತು ಬಾ, ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಾ? ತಪ್ಪಾಯ್ತು ಅಂತಲ್ಲ, ಕಾಲು ಬಿದ್ದು ನಾನು ಬರೋಕಿಲ್ಲ ನಾನು. ನನಗೂ ನೋಡಿ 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 ಸಾಕಾಗದೆ ನಿಮ್ಮ ಅವತಾರವ. ಅಯ್ಯೋ ನಡಿ ಆಯ್ತು ಬಕ್ಕ. ಅಯ್ಯೋ ಬಾ ತಾಯಕ, ನೀನೇನ್ ಮಾಡಿಯೇ? ತಿಳುವಳಿಕಿಲ್ದರಂಗ ಆಡ್ತಾಳೆ.
ಏನು ಎಳೆ ಮಗುವಕ್ಕ, ಎಳೆ ಮಗುವ ಇವಳು? ಹಾ, ಏನ್ ತೊಟ್ಲ ಮಗಿರೋ ಮಗುವ ಹೇಳು, ಏನು ಗೊತ್ತಾಗಕ್ಕಿಲ್ಲ ಅನ್ನಕ್ಕೆ. ಯಾವ ತರ ಆಟಾಳ ನೋಡು, ಚಂದ ಹಿಂಗ ಆಡಿದ್ರೆ ಇವಳು. ಸರಿ ನಡಿ ಅಕ್ಕ, ನಡಿ ನಡಿ. ಯಾಕ ತಪ್ಪಾಯ್ತು ಬಾಣೆ, ನಿನ್ ಕಾಲ್ಗಾರ ಬೀಳ್ತೀನಿ. ಆಯ್ತು ಬಾ, ತಪ್ಪಾಯ್ತು. ಇನ್ನು ಯಾರು ಕುಟುವೆ ಒಂದ್ ಅಡ್ಕೆ ಮಾಡ್ಕೊ ಹೋಯ್ತೀನಿ ಬಕ್ಕ. ನಾನು ಬರಕಿಲಕ ಹೋಗು, ಹೋಗು ಅನ್ಬೋಸೋಗು, ಏನಾರು ಮಾಡ್ಕೋಗು. ನನಗೂ ಹೇಳಿ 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 ಸಾಕಾಯ್ತು. ಅಲ್ಲ, ಏನಾರ ಅವ್ರು ತಪ್ಪಿರ್ಬೇಕಾದ್ರೆ ನಾವೇ ಉಗಿಯದ. ನನ್ನ ತಂಗಿಗೆ ಯಾಕೆ ಹಿಂಗೆ ಕಿರುಕುಳ ಕೊಟ್ಟಿರಿ, ಹಿಂಗೆ ನೋವು ಕೊಟ್ಟಿರಿ ಅಂತ ನಾನೇ ಕೇಳ್ತೀನಪ್ಪ. ಹಂಗೇನಾರು ಇದ್ರೆ ಆ ಅನ್ನಕ್ಕಿಲ್ಲ, ಹೂ ಅನ್ನಕ್ಕಿಲ್ಲ ಪಾಪ ಪಾಯ್ಗಳು. ಅಂತದ್ರಲ್ಲಿ ಇವಳು ಅರ್ಥ ಮಾಡ್ಕೊಳ್ದಾನೆ ಹಿಂಗೆ ಅವ್ರ ಕುಟೆಂಗ ಆಟಾಳಲ್ಲಿ ಸರಿ ಸರಿತಕ್ಕ ಇವಳು ಇರ್ಲಿ ಹೋಗ ಅವಳೆಯ. ಓ, ಇವಳು ಅವತಾರಗಳ ನೋಡ್ಕೊಂಡು ಕುತ್ಕೋತೀನಿ. ಯಾವ ಬುದ್ಧಿ ಕಲ್ಸಿ ನಿನ್ ತಂಗಿಗೆ ಅಂದಾಗ ನಾನು ಏನು ಹೇಳೋಣ ಸೈತ್ರಕ್ಕ, ಏನು ಹೇಳನೆ? ಹೋಯ್ತೀನಿ ಹೋಗು, ನನಗೂ ಬುದ್ಧಿ ಇಲ್ಲ ಕತೆ. ನನ್ನ ತಂಗಿ ನನ್ನ ತಂಗಿ ಅನ್ಕೊಂಡು ನಾನು, ಅಯ್ಯೋ ನನ್ನ ತಂಗಿಗೆ ಇನ್ಯಾರು ದಿಕ್ಕು, ನಾನು ಬಿಟ್ರೆ ನನ್ನ ತಂಗಿಗೆ ಇನ್ಯಾರಿದ್ದರು ಅನ್ಕೊಂಡು ನಾನು ಅಷ್ಟು ಆಸೆ ಮಾಡಿಕ್ಕೆ ಸರಿಯಾಗಿ ಮಾಡಿದ್ಲು ಕತೆ, ಸರಿಯಾಗಿ ಬಹುಮಾನ ಕೊಟ್ಲು. ಅಕ್ಕ ಬಾ ಅಕ್ಕ, ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಾ? ಬಾ, ಯಾಕೆ ಹಿಂಗಡಿ ನೀನು? ನೀನು ಏನು ಅನ್ನೋದು ಬೇಡ, ಬಿಡೋದು ಬೇಡ, ಓಣೆ. ಅಕ್ಕ ತಪ್ಪಾಯ್ತು, ನಾನು ಇನ್ನೊಂದ್ಸತಿ ಏನು ಮಾತಾಡಕ್ಕಿಲ್ಲ. ಉಂಡ್ರೆ ಉಣ್ತಿದ್ದು ಇರ್ತೀನಿ, ಉಂಡರೆ ಇಕ್ಕರು ಉಣ್ತೀನಿ, ಇಲ್ಲ ರಸ್ಕೊಂಡೇ ಇರ್ತೀನಿ. ನಾನು ಏನು ಕೇಳೋಕ್ಕೂ ಇಲ್ಲ, ಮಾತಾಡೋಕ್ಕೂ ಇಲ್ಲ, ಮೂಗ್ಯಂಗೆ ಇರ್ತೀನಿ. ನೀನು ಹೋಗ್ಬೇಡ ನೀನು ಅಕ್ಕ, ನೀನು ಹೋಗ್ಬೇಡ ಕನಕ, ತಪ್ಪಾಯ್ತು. ಆಯ್ತು, ನಾನು ಯಾರು ಕುಟ್ಟು ಜಗಳಕ್ಕೂ ಹೋಯ್ಕಿಲ್ಲ, ಇನ್ನು ಮಾತಾಡಕ್ಕೂ ಹೋಯ್ಕಿಲ್ಲ, ನಾನು ಸುಮ್ಮನೆ ಇರ್ತೀನಿ ನಾನು ಮೂಗಿಯಂಗೆ. ನಿಂದ ಅಮ್ಮ ಕನಕ ಎಳ್ಳೆ ಮ್ಯಾಕೆ ನಿನ್ಯಾರು ಮೂಗ್ಯಂಗಿರುವಂತ ಅಂದ್ರೆ ಮಾತಾಡಬೇಡ, ಒಳ್ಳೇದ್ ಮಾತಾಡು. ಎಳ್ಳೆ ಮ್ಯಾಕೆ ನೀನು ಬುಡ್ನೆ, ಇವೆಲ್ಲ ನಾಟ್ಕ ಬೇಡ ನೀನು. ಮಾಡೋದೆಲ್ಲ ಮಾಡ್ಕೊಬಿಟ್ಟು ಅವತಾರ ಬೇಡ ಅಕ್ಕ ಅನ್ಬೇಡ ಕನಕ. ನಿಂದ ಅಮ್ಮ ನಿನ್ ಕಾಲ್ ಕಟ್ಕೊತೀನಿ, ನಿನ್ ಕೈ ಮುಗಿತೀನಿ ಕನಕ, ನೀನ್ ಬಿಟ್ಬಿಟ್ಟು ಹೋಗ್ಬೇಡ ನನ್ನ. ಏಯ್ ನೋಡು ನೋಡು, ಕಾಲ್ಗೆಲ್ಲ ಬೀಳ್ತಾವಳೆ. ನಡಿಯಕ್ಕ, ನಡೀತಾ ಯಾಕ ನೀನು? ಅವಳಕ್ಕ ತಪ್ಪು ಮಾಡಕ್ಕೆ ಹೇಳ್ದಾರು. ಇವೆಲ್ಲ ನಾಟಕ ಬೇಡ ಬಿಡೆ ನೀನು, ಬಿಡು. ನೀನೇನು ನಾನು ಸಂಸಿನ ಗಂಟ ನಾನು ನಿನ್ ಕಾಲ್ ಬಿಡಕ್ಕಿಲ್ಲ ನಾನು. ಆಯ್ತು ಹೇಳು, ಎದಳು ಮ್ಯಾಕೆ ಸಂಸಿನೇನು ನೀನು ಮನೆ ಬಂದಿ ಬರಕಿಲ್ವ ಹೇಳು. ಬತ್ತಿ ನಡಿ, ನಾನು 4 ದಿವಸ ಇದ್ಬಿಟ್ಟು ಹೋಗ್ಬಿಟ್ಟು 4 ದಿವಸ ಇದ್ಬಿಟ್ಟು ಬತ್ತೀನಿ ನೋಡೆ. ಬೇಡ, ನೀನು ಹೋಗ್ಬೇಡ, ನೀನು ಬಾ ನೀನು. ಸರಿ ಆಯ್ತು ಹೇಳನೆ, ಹೇಳು ಆಯ್ತು. ಒಯ್ಕಿಲ್ಲ ಎದಳು, ದೂಸು ದೂಸು ನಡ್ಕ ಬಂದಿತ್ತ, ಸುಸ್ತೇ ಆಗೋಯ್ತು ತಗೋತಾಗ. ಹೇಳು ಯಾಕೆ? ಬಾಯ್ ಬಾಯ್ ತ ಕುತ್ಕೋ, ಹೇಳು ನಿಂಗಕ್ಕ. ಒಯ್ಕಿಲ್ವಂತಲ್ಲ ಬಾಯಿಗ ಒಡ್ನೆ. ಇವತ್ತೇ ಕೊನೆ. ನಾನು ತಂಗಿ ಅಲ್ವಾ ತಂಗಿ ಅಲ್ವಾ ಅಂತ ಸೋತಿ ಸುಣ್ಣಾಗಿ ಬಾಳ ಸಾಕಾಗೋಗಿನಿ. ಇನ್ನೊಂದ್ಸತಿ ಏನಾದ್ರು ಹಿಂಗೆ ನಾಟಕ ಆಡಿದ್ರು ಮಾತ್ರ ನಿನ್ ಸರಿಯಾಗಿ ಕೆಲಸನೇ ಮಾಡೋದು. ಆಯ್ತು, ತಪ್ಪಾಯ್ತು ಬಿಡಕ ಬಿಡಕ, ಹೇಳ್ತದಲ್ಲ ಬಿಡು. ನಡಿ ಹೋಗದ ಮನೆ ಹೋಗದ ತಡಕಲ್ಲಿ ಸುಸ್ತಾದಂಗ ಆಯ್ತು ಕನಕ. ಯಾಕೆ ಹಿಂಗೆ ಹೊಟ್ಟೆ ಉರ್ಸೋಳು ನಮ್ನ? ಹೇಳ್ಸಾಯ್ತ್ರಕ್ಕ ನೀನೇ ನೋಡಕ್ಕಿಲ್ವಾ ಹೆಂಗಿದಾರು ಮನೇಲಿ? ಇವಳು ಹಾಕಿದ ಗೆರೆ ದಾಟ್ತಾನೆ, ಅಷ್ಟು ಚೆನ್ನಾಗ ಅವ್ರೆ. ಅಯ್ಯೋ ಹೆಂಗೋ ನನ್ನ ಅದೃಷ್ಟ, ಎಲ್ಲರ ಮನೇಲಿ ಹಿರಿಯರ್ ನಾನು ಲೆಕ್ಕಕ್ಕೆ ತಗೊಳಕಿಲ್ಲ ಈ ಕಾಲದಲ್ಲಿ. ಎಲ್ಲ ವೃದ್ಧಾಶ್ರಮಗಳು ಸೇರ್ಸಾಕೊಂತವ್ರೆ. ಅಂತಂದ್ರೆ ನಮ್ಗೆ ಇಷ್ಟು ಚೆನ್ನಾಗಿ ನೋಡ್ಕೊತವ್ರಲ್ಲ ಅಂತ ಖುಷಿ ಪಡ್ದಾನೆ ಬಿಟ್ಟು ಸಂಕಟಪಟ್ಟು ಸಾಯ್ತಾಳಲ್ಲಕ್ಕ. ನಂದೇ ನಡಿಬೇಕು ನಂದೇ ನಡಿಬೇಕು ಅಂದ್ರೆ ಅದ ಸೈತ್ರಕ ಹೇಳ್ತೀಯಲ್ಲ. ನಾನು ಅದನ್ನೇ ಕನಕ ಬಡ್ಕೊಳ್ಳೋದು. ಇವತ್ತಿನ ಕಾಲ ಕೆಟ್ಟೋಗದೆ ಅಕ್ಕ. ಮನೇಲಿ ಹಿರಿಕರಿಗೆ ಬೆಲೆನೇ ಇಲ್ದಂಗೆ ಆಗೋದೆ. ಅಂಥದ್ರಲ್ಲಿ ಎಷ್ಟು ಆಸೆ ಮಾಡ್ತದಲ್ಲ ಅನ್ಕೊಂಡು ಖುಷಿ ಪಡ್ಬೇಕು ನಿಂಗಕ್ಕ. ಅಂಥದ್ರಲ್ಲಿ ಹಿಂಗ ಆಡ್ತದೆ, ಏನ್ ಮಾಡೋದು? ಆಡ್ತಳ ಆಡ್ತಾಳೆ, ತಿಕ್ನೆ ಓದ್ಕೊಂಡಳಂಗೆ. ಅಲ್ಲ ಕನಕ, ಏನಾರ ಹೇಗಿರೋದು ತಿನ್ನಕೊಂಡ ಕರೆ ಮಾಡಿದಾರೆ ಪಾಪ. ನಂಟ್ರು ಬರೋಕೆ ಹಾಕಿಲ್ಲ, ಅಮ್ಮ ಬಂದ್ರೆ ಹಾಕಿಲ್ಲ ಅಂದ್ರೆ ಹೆಂಗಕ್ಕ ಮಾಡ್ಬೇಕು, ಹೆಂಗ್ ಮಾಡ್ಬೇಕು? ಅವಳಿಗೆ ಆಸೆ ಇರಕ್ಕಿಲ್ವಾ? ಇವಳಿಗೆ ಆಸೆ ಇರಂಗ್ತಾನೆ ಮಗಳ ಮನೆಗೆ ಹೋಗಿ ಉಣ್ಬೇಕು ತಿನ್ಬೇಕು ಅಂತ ಇವಳು ಆಸೆ ಮಾಡಂಗೆ ಅಲ್ಬೇಕ? ಇನ್ನೆಲ್ಲಿ ಹೋದಳು ಪಾಪ ಅಮ್ಮ. ಆಯ್ತು ಬಿಡಕ್ಕ, ಬರ್ಬೇಡ ಅಂತ ಅನ್ನ. ಆಯ್ತು ಬಿಡು, ತಪ್ಪಾಯ್ತು. ಇನ್ನೊಂದ್ಸತಿ ನಾನು ಏನು ಮಾತಾಡಕ್ಕಿಲ್ಲ. ಮಾಡೋದೆಲ್ಲ ಮಾಡ್ಬಿಡೋದು ಮಳ್ಳಿ ಹಂಗೆ. ಆಮೇಲಿಂದ ತಪ್ಪಾಯ್ತು ಅಂದ್ಬಿಟ್ಟು ಸರ್ ಬಂದದ್ನೆ. ಯಾವತ್ತೂ ಹೊತ್ಕೆರೆ ಅಂದ್ರೆ ಜಗಳ ಆಡಿತಿಲ್ಲ ಎಸದಿನವೇ ಕೆಂಪಿನವೇ. ಇವತ್ತು ನಿನ್ನಿಂದ ಅವ್ರು ಮಕ್ ಮುನ್ಸಾಗವ್ರೆ. ಬುದ್ಧಿದ ನಿನ್ಗೆ ಏನೇ ನೋವು ಇರ್ಲಿಕ್ಕೆ ಸಾಯ್ತ್ರಕ್ಕ ನಮ್ಮಲ್ಲೇ ಇಟ್ಕೋಬೇಕು. 4 ದಿವಸ ನಿಮ್ದಾಗ ಇದ್ಬಿಟ್ಟು ಬರೋಕು ಅಂತ ಬಂದು ಅಪ್ಪ ಹೆಣ್ಮಕ್ಳಿಗೆ ಏನು ಇವ್ರ ಕಷ್ಟ ಸುಖ ಹೇಳ್ಕೋಬೇಕು. ಏನು ಓದ್ಕೊಂಡಿದ್ದು ಇವಳಿಗೆ? ಅವಳು ನೋಡಿ ನಮ್ಮ ಓನ ಸರಿಯಾಗಿ ನೋಡ್ಕೊತಿಲ್ವಲ್ಲ ಅಂತ ಅವಳಿಗೆ ಹೆಂಗು ಮನ್ಸು ಚುರ್ಕನಕ್ಕಿಲ್ವಾ ಹೋಟೆಲ್ ಮಗಳಿಗೆ? ಇವಳು ಏನಾದ್ರು ಇರೋದಾರು ಬೇಕಾದ್ರೆ ಏನಾರು ಹೇಳ್ಕೊಳ್ಳಿ, ಇಲ್ದೋದಾರ ಒಂದು ಕೊಂಬ ಸೇರಿಸಿ ಹೇಳ್ಕೊತಾಳೆ. ಅವಳೇನಕ್ಕಿಲ್ಲ. ಇವತ್ತು ನೋಡು, ಅವ್ರ ಅದಕ್ಕೆ ಕೂಡ ಜಗಳ ಆಡ್ಕೊಂಡು ಒಂಟೆ ಹೋಗೋಳೆ. ಅವ್ರು ಯಾವತ್ತು ಕಾಲದಲ್ಲೂ ಜಗಳ ಆಡ್ದವ್ರೆಲ್ಲ. ಅದಕ್ಕೆ ನಜರಿ ಹೆಂಗಿದ್ರು ಸಾಯ್ತ್ರಕ್ಕ ಇಷ್ಟು ವರ್ಷ ನೀನು ಕಂಡಿಲ್ವಾ? ನೀನು ನೋಡಿಲ್ವಕ್ಕ? ತಾಯಕ ಸುಮ್ಕಿರ್, ನಾನು ಅದನ್ನೇ ಹೇಳ್ತೀನಿ. ನಮ್ಮ ಮನೆ ಕಮ್ಲಿಗುವೆ ಪದ್ಮನ್ಗುವೆ ಹೋಗಿ ನೋಡಿ ಕಲ್ತ್ಕೊಳ್ಳಿ ಕೆಂಪಿನ ಎಸದಿನ ಹೆಂಗಿದಾರೆ ಹೊತ್ಕಿನಾದ್ನೀರು ಅಂದ್ಬಿಟ್ಟು ಯಾರೋ ಇವರು ಕಿತ್ತಾಡ್ತಿರ್ತಾರಲ್ಲವ ಯಾವಾಗಾರೆ ಬಂದಾಗ 4 ದಿವಸ ಬಂದ್ರು ಒಂದಕ್ಕೆ ಇಬ್ರು ಹೊತ್ಕಿನಾದ್ನೀರು. ನನ್ನ ಮಗಳೇನು ಸರಿ ಅನ್ನಕ್ಕಿಲ್ಲ, ಅವಳು ಕಿತಾಪತಿನೇ ಇವಳು ಕಿತಾಪತಿನೇ ಹಂಗೆ ಆಡ್ಕೊತಾರಲ್ಲ. ಆಗಲೇ ನಾನೇ ಹೋಗಿ ಕಲ್ತ್ಕೊಳ್ಳಿ, ಕೆಂಪಿನ ನೋಡ್ಬಿಟ್ಟು ಎಸದಿನ ನೋಡ್ಬಿಟ್ಟು ಕಲ್ತ್ಕೊಳ್ಳಿ ನೀವು, ಅವ್ರ ಕಾಸಂದ್ರೆ ನುಗ್ಬೇಕು ನೀವು ಅವ್ರಂಗಿರಕ್ಕೆ ಅಂತ ನಾನೇ ಎಷ್ಟೋ ಸತಿ ಹೇಳಿನಿ. ಹಂಗೆ ಅಷ್ಟು ಚೆನ್ನಾಗಿದ್ದವರು ಅವರು. ನೀನು ಹೇಳೋ ಸರಿನೇ, ಏನೇ ಇರಲಿ ಅದನ್ನ ಅದಕ್ಕೆ ಅದನ್ನ ಮಧ್ಯಕ್ಕೆ ತಂದು ಮಡ್ಗಂತ ಕೆಲಸ ನಾವ್ಯಾಕೆ ಮಾಡಬೇಕು, ನಾವ್ಯಾಕೆ ಮಾಡಬೇಕು? ನೋಡ್ಕೊಂಡು ಖುಷಿ ಪಡ್ಬೇಕು ಹೊರ್ತು ಅಂತ ತಂದು ಮಾಡ್ಕೊಂತ ಕೆಲಸ ಮಾಡಕ್ಕೆ ಹೋಗ್ಬಾರ್ದು ಕನಕ. ಅದನ್ನೇ ಕನಕ ನಾನು ಹೇಳೋದು, ಇವ್ಳಿಗೆ ಯಾಕೆ ಬೇಕು ಎಲ್ಲವ ಯಾಕೆ ಬೇಕು? ಇನ್ನೊಂದು ಸತಿ ಹಿಂಗೇನಾರು ನೀನು ಮನೆ ಒಳಗೆ ಉಸ್ರು ಎತ್ರು ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ನಾನು ಹೇಳೋದು ಒಂದು ಕನಕ, ಇವತ್ತು ನಾವು ಮಾಡೋ ಹೊತ್ತಲ್ಲೆಲ್ಲ ಮಾಡಾಯ್ತು ಮಟ್ಟಾಯ್ತು. ಇವತ್ತು ಏನು ಕೆಲಸ ಅವ್ರು ಇಟ್ಟಿಕ್ಕಿದ್ನ ನಗ್ ನಗಿ ತಗೊಂಡ್ಕೊಂಡು ಇಕ್ಳು ಮಕ್ಳು ಕೊಟ್ಟು ಆಟ ಆಡ್ಕೊಂಡು ಇರಬೇಕು ಹೊರ್ತು ಇವತ್ತು ನಮ್ಮದೇ ನಡೀಲಿ ನಮ್ಮದೇ ನಡೀಲಿ ಅಂದ್ರೆ ಹೆಂಗಕ್ಕ? ಅವತ್ತು ಸುಬ್ಬ ಅಲ್ಲಿ ಇಲ್ಲಿ ಪೋಲಿ ಹೊಡ್ಕೊಂಡು ಪಕಡಿ ಹೊಡ್ಕೊಂಡು ನಿಂತಿದ್ದ. ಆಗೇನನ್ನಳು, ಅಯ್ಯೋ ನಂಗೆ ನೆಮ್ಮದಿಲ್ಲ ಕನಕ, ಸತ್ತ ನೆಮ್ಮದಿಲ್ಲ, ನನ್ನ ಮಗ ಉದ್ಧಾರ ಅದಾನ ಅಂತ ಆಗಂಗಂತಿದ್ಲು. ಇವತ್ತು ಹೋಟ್ಲು ಕಟ್ಕೊಂಡು ಯಾವನಾಕ ಸಂಪಾದನೆ ಮಾಡ್ಕೊಂಡು ಅವ್ರ ಕಾಲ ಮೇಲೆ ಅವ್ರು ನಿಂತವ್ರೆ ಅಲ್ವಾ, ನೋಡಿ ಸಂತೋಷ ಪಡ್ಬೇಕಂತ ಸವಿತ್ರಕ. ಅದು ನೋಡಿ ಸಂಕಟ ಪಡೋದೇನಿದ್ದದು? ಇವತ್ತು ಎರ್ತಿಂದಾನೆ ಅವನು ಉದ್ಧಾರ ಆಯ್ತಾನೆ. ಅವಳು ಏನೋ ಗಂಡ ಮೇಲೆ ನಂಬಿಕೆ ಇಟ್ಟು, ಇಲ್ಲ ಇವಳು ಕೊಟ್ಟಿಲ್ಲ, ಅವ ಅಮ್ಮ ಕೊಟ್ಟಿಲ್ಲ, ಅವ್ರ ಅಪ್ಪನ ಮನೇಲಿ ಕೊಟ್ಟಿದ್ರ ಅನ್ನಕ್ಕೆ ಅವ್ರಿಗೆ ಹಣೆ ಬರುವ. ಇವ್ನು ಇವಳು ಎತ್ ಮಗನಿಗೆ ಇವಳೇ ಕೊಡ್ದೋದ್ಮೇಲೆ ಬೇರೆ ಯಾಕೆ ಕೊಟ್ಟರು? ಯಾಕೆ ಕೊಟ್ಟಾರ ಬೇರೆಯವರು? ಹೆಂಗೋ ನನ್ನ ಗಂಡ ಈ ಚೆನ್ನಾಗಿರೋದ, ನಾವು ನಾವು ಅಷ್ಟು ಸಂಪಾದನೆ ಮಾಡೋದು ಅಂದ್ಬಿಟ್ಟು ಅವಳು ಆಸೆ ಇಟ್ಕೊಂಡು ಸಂಘದಲ್ಲಿ 1 ಲಕ್ಷ ದುಡ್ಡು ಎತ್ಕೊಂಡ್ಬಿಟ್ಟು ಇವತ್ತು ಹೋಟ್ಲು ಮಾಡ್ಕೊಂಡು ಹೆಂಗೋ ಬದುಕ್ತವ್ರೆ. ಬದುಕೋದು ನೋಡ್ಬಿಟ್ಟು ಖುಷಿ ಪಡ್ಬೇಕು, ಸಂಕ್ ಬಿದ್ದು ಸಾಯ್ಬೇಕು ಇವಳು? ಯಾಕೆ ಸಂಕಟ ಪಡ್ಬೇಕು? ಇವಳು ಕೆಲಸ ಎಷ್ಟು ಇಟ್ಟಾದ್ಮೇಲೆ ಕರೆದ್ರೆ ಉಣ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿರ್ಬೇಕು ಅಷ್ಟೇ ನಮ್ದು ವಯಸ್ಸಾದ್ಮೇಲೆ. ಇನ್ನೇನು ಅದು ಬಿಟ್ಟು ನಮ್ಗೆ ಯಾಕಕ್ಕ? ಇಲ್ಲಿ ಇಟ್ಟಿಗೆ ನಿಲ್ವಾ ಕೇಳಬೇಕು, ನೀರು ನಿಲ್ವಾ, ಬಟ್ಟೆ ಒಗೆ ನಿಲ್ವಾ ಕೇಳಬೇಕು. ಅಷ್ಟು ಬಿಟ್ಟರೆ ನಮ್ಗೆ ಇನ್ನು ಯಾಕೆ ಸೈತ್ರಕ್ಕ ಹೇಳಕ್ ನೆಪರ ಯಾಕೆ ಹೇಳು? ಸರಿ ಕದ್ ಬಿಡಕ್ಕ ನಿನ್ನ ಮಾತು ಸರಿ ಕಲ್ ಸುಮ್ಕೆ ನಮ್ಗೆ ಇನ್ನು ಯಾಕೆ? ನಾನು ಅದಕ್ಕೆ ಯಾವ್ದಕ್ಕೂ ತಲೆಗೆಡ್ಸ್ಕೊಳಕಿಲ್ಲ, ಏನಾದ್ರು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ತಲೆಗೆಡ್ಸ್ಕೊಂಡನಕ್ಕ. ನಿನ್ನೆ ಅವತ್ತು ಹೇಳಿಲ್ವಾ ತಲ್ಕ ಕತ್ತರಿಸ್ಕೊ ಬಂದು ಒಂದಿಷ್ಟು ಬಾಣ ಮಾಡ್ದಂಗೆ ನುಣ್ಗೆ ಹಾಕೊಂಡು ಮನೆ ತುಂಬ್ಕೊಂಡು ಹೋದ್ಲು ಅಂತ. ಹಂಗೇನಾರು ಮಾಡ್ಬಿಟ್ಟಿದ್ರೆ ಇವ್ ಅಕ್ಕ ಏನು ಬೀದಿಲ್ ಕುತ್ಕೊಂಡು ಬಾಯ್ ಬಡ್ಕೊಂಡ್ಳು ಅವ್ವ ಬಿಡೋಳ. ಸರಿ ಆಯ್ತು ಬಿಡಕ್ಕ, ತಪ್ಪಾಯ್ತು, ನಡಿ ಮನೆಗೆ ಹೋಗೋದ ಈಗ. ಬಕ್ಕ ಎದ್ದಿ ಒಣೆ ಒಣೆ ಬಾಯಿ ಮುಚ್ಕೊಂಡು ನಾನು ಮಾತಾಡ್ಸ್ಬಿಡ ನೀನು. ಅಕ್ಕ ಬಾಯ್ ಎದ್ದಿ ಎದ್ ನಡಿಯಕ್ಕ ನೀನು. ಒಂದು ಅಮ್ಮಯ್ಯ ತಿರ್ಗ ಕಾಲ್ಗೆ ಬಿಡ್ಬೇಕ ನಿನ್ಗೆ, ಎದ್ ಬಾ, ನಿನ್ ಕಾಲ್ಗೆ ಬಿಡು ಅಂತ ಕರ್ನ ಬಿಡ್ಬಮ್ಮಿ ಕಾಲ್ಗೆ ಅಂತ ಮಾಡೋದ್ ಮಾಡ್ಬಿಟ್ಟು ಕಾಲಿಗೆ ಬಿದ್ಬಿಟ್ಟು ಸರಿಯಾಗಿ ಬರ್ತದೆ. ಒಣೆ ಬೇಡಕತೆ ನಡೀತಾ ಯಾಕ ನಡಿ ಆಯ್ತು. ಅಯ್ಯೋ ಅದನ್ನೇ ಕಟ್ಕೊಂಡು ಕೂತ್ಕೊಂಡಿರೋದು ನಡಿಯಕ. ನೋಡ್ ಸಾವಿತ್ರಕ್ಕ, ನೀನೇ ಇದೆಯಾ, ಇನ್ನೊಂದ್ಸತಿ ಇವಳು ಹಿಂಗೆ ಆದ್ರ ಮಾತ್ರ ನಮ್ಮ ಅಪ್ಪನಿಗೂ ಇನ್ನೊಂದ್ಸತಿ ಯಾವತ್ತೂ ಕಾಲಕ್ಕಿಲ್ಲ ಹೊಂಟೋದ್ರು ನನ್ನ ಮಾತ್ರ. ತಪ್ಪಾಯ್ತು ಬಾ ಆಯ್ತು, ಎದ್ ಬಾಕ ಬಕ ಬಕ ಎದ್ದಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.